ಎಲ್ಲ ಆಧ್ಯಾತ್ಮ ಸಾಧಕರಿಗೂ ಸಾಧನಾಕಾಂಕ್ಷಿಗಳಿಗೂ ನಮಸ್ಕಾರ. divine reiki garden ಗೆ ಗುರೂಜಿ ರವಿಯವರ ಪರವಾಗಿ ನಿಮಗೆ ಸ್ವಾಗತ. ಇವತ್ತಿನ ನಮ್ಮ ವಿಷಯ Dr. Mikao usui, reiki ಪರಂಪರೆಯ ಸ್ಥಾಪಕರ ಜೀವನಕತೆ. ಪ್ರಾಚೀನ ಜಪಾನಿನ ಸುಂದರ ನೈಸರ್ಗಿಕ ಪರಿಸರದಲ್ಲಿ 1865ರ ಆಗಸ್ಟ್ 15ರಂದು Mikao Usui ಜನಿಸಿದರು. ಅವರು ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ತಮ್ಮ ಜೀವನದಲ್ಲಿ ಅಸಾಧಾರಣ ಸಾಧನೆಗಳನ್ನು ಮಾಡಿದ ವ್ಯಕ್ತಿ. ಉಸುಯಿಯವರು ಬಾಲ್ಯದಿಂದಲೇ ಅಧ್ಯಾತ್ಮದ ಕಡೆಗೆ ಹೆಚ್ಚಿನ ಆಸಕ್ತಿ ಹೊಂದಿದ್ದರು. ಅವರು ಬೌದ್ಧ ಧರ್ಮ, ಶಿಂಟೋ ಪರಂಪರೆ, ಯೋಗ, ಧ್ಯಾನ ಮತ್ತು ಹಲವು ಪ್ರಾಚೀನ ಚಿಕಿತ್ಸಾ ಪದ್ಧತಿಗಳಲ್ಲಿ ಆಸಕ್ತಿ ಹೊಂದಿದ್ದು ಅವುಗಳನ್ನು ಅಧ್ಯಯನ ಮಾಡಿದರು. ಉಸುಯಿಯವರ ಜೀವನಯಾನ ಮತ್ತು ಸಾಧನೆ. ಉಸುಯಿಯವರು ಅನೇಕ ವರ್ಷಗಳ ಕಾಲ ಜಪಾನ್, ಚೀನಾ ಮತ್ತು ಪಶ್ಚಿಮ ದೇಶಗಳಲ್ಲಿ ವೈದ್ಯಕೀಯ, ಧರ್ಮ ಮತ್ತು ಚಿಕಿತ್ಸಾ ವಿಜ್ಞಾನಗಳನ್ನು ಅಧ್ಯಯನ ಮಾಡಿದರು. ಅವರು ಮಾನವ ಶರೀರದ ಚೈತನ್ಯ ಶಕ್ತಿ ಮತ್ತು ಸ್ವಾಭಾವಿಕ ಚಿಕಿತ್ಸೆ ವಿಧಾನಗಳನ್ನು ಅರಿಯಲು ಸತತ ಸಾಧನೆ ನಡೆಸಿದರು. ಅವೆಲ್ಲವೂ ವಿಫಲ ಪ್ರಯತ್ನಗಳಾದವು. ಆದರೂ ಅವರ ಮನಸ್ಸಿನಲ್ಲಿ ನಿರಂತರವಾಗಿ ಮಾನವನು ಸ್ವತಃ ಸ್ವಾಭಾವಿಕವಾಗಿ ತನ್ನನ್ನು ಗುಣಪಡಿಸಿಕೊಳ್ಳಬಹುದೇ ಎಂಬ ಪ್ರಶ್ನೆ ಕೊರೆಯುತ್ತಿತ್ತು. ಕುರಾಮಯಮ ಬೆಟ್ಟದ ಮೇಲೆ ಆಧ್ಯಾತ್ಮಿಕ ಅನುಭವ. ಈ ಪ್ರಶ್ನೆಗೆ ಉತ್ತರ ಹುಡುಕಲು ಉಸುಯಿಯವರು ಜಪಾನ್ನ ಕುರಾಮಯಮ ಪರ್ವತಕ್ಕೆ ತೆರಳಿದರು. ಅಲ್ಲಿ ಅವರು 21 ದಿನಗಳ ತಪಸ್ಸು, ಉಪವಾಸ ಮತ್ತು ಧ್ಯಾನವನ್ನು ಮಾಡಿದರು. ಕೊನೆಯ ದಿನ ಬೆಳಗಿನ ಜಾವದಲ್ಲಿ ಅವರ ಜೀವನವೇ ಬದಲಾಯಿಸುವ ಒಂದು ಮಹತ್ ಅನುಭವ ಸಂಭವಿಸಿತು. ಒಂದು ದಿವ್ಯಶಕ್ತಿ ಬೆಳಕಿನ ರೂಪದಲ್ಲಿ ಅವರೊಳಗೆ ಪ್ರವೇಶಿಸಿ ಚೈತನ್ಯ ಶಕ್ತಿಯ ಒಂದು ಪ್ರಬಲ ಜಲಧಾರೆಯಂತೆ ಹರಿಯಿತು. ಈ ಅನಿರೀಕ್ಷಿತ ಅನುಭವವೇ reiki ವಿದ್ಯೆಯ ಮೂಲ ಶಕ್ತಿಯಾಯಿತು. reiki ಶಕ್ತಿಯ ಪ್ರಾರಂಭ. ಈ ಆಧ್ಯಾತ್ಮಿಕ ಅನುಭವದ ಬಳಿಕ ಉಸುಯಿಯವರು ಈ ಶಕ್ತಿಯ ಪರೀಕ್ಷೆಗೆ ಮುಂದಾದರು. ಅವರು ರೋಗಿ ಹಾಗೂ ನಿಶ್ಶಕ್ತನಾಗಿದ್ದ ವೃದ್ಧನೊಬ್ಬನನ್ನು ಸ್ಪರ್ಶಿಸಿದ ಕೂಡಲೇ ಗುಣಮುಖನಾದನು. ಇದು reiki ಶಕ್ತಿಯ ಪ್ರಾರಂಭವನ್ನು ಸೂಚಿಸಿತು. ಉಸುಯಿಯವರು ಇದನ್ನು ಯೂನಿವರ್ಸಲ್ ಲೈಫ್ ಎನರ್ಜಿ ಎಂದು ಹೆಸರಿಸಿದರು. reiki ಪರಂಪರೆಯ ಸ್ಥಾಪನೆ. ಉಸುಯಿಯವರು ತಮ್ಮ ಶಕ್ತಿಯ ಬಗ್ಗೆ ಹೆಚ್ಚು ಅಧ್ಯಯನ ಮಾಡಿ reiki ಚಿಕಿತ್ಸಾ ವಿಧಾನವನ್ನು ಅಭಿವೃದ್ಧಿಪಡಿಸಿದರು. ಅವರು ಟೋಕಿಯೋದಲ್ಲಿ ಉಸುಯಿ ಶಿಕೋ ರಿಯೋಹೋ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಇಲ್ಲಿ ಅವರು ಸಾವಿರಾರು ಜನರಿಗೆ ಹೀಲಿಂಗ್, ಆತ್ಮವಿಕಾಸ ಮತ್ತು ಶಾಂತಿಯ ಮಾರ್ಗವನ್ನು ತೋರಿಸಿದರು. ಅವರ ಕೊನೆಯ ವರ್ಷಗಳು ಮತ್ತು ರೇಕಿಯ ಪ್ರಸಾರ. 1926ರಲ್ಲಿ ಉಸುಯಿಯವರು ತೀವ್ರ ಪಾರ್ಶ್ವವಾಯುವಿನಿಂದ ತಮ್ಮ ದೇಹವನ್ನು ತ್ಯಜಿಸಿದರು. ಆದರೆ ಅವರ ವಿದ್ಯಾರ್ಥಿಗಳಾದ ಚುಜಿರೋ ಹಯಾಶಿ, ಹವಾಯೋ ತಕಾತ ಅವರ ಮೂಲಕ ಈ ಶಕ್ತಿ ಜಗತ್ತಿನ ಎಲ್ಲೆಡೆ ಹರಡಿತು. ಇಂದು reiki ಶಕ್ತಿ ವಿಶ್ವದಾದ್ಯಂತ ಲಕ್ಷಾಂತರ ಜನರ ಬದುಕನ್ನು ಬದಲಾಯಿಸುತ್ತಿದೆ. ನಾವು ಉಸುಯಿಯವರಿಂದ ಕಲಿಯಬೇಕಾದ ಪಾಠ ಏನೆಂದರೆ, ನಿಸರ್ಗದ ಸ್ವಾಭಾವಿಕ ಶಕ್ತಿಯ ಮೇಲೆ ನಂಬಿಕೆ ಇರಲಿ. ಪ್ರತಿ ಜೀವಿಯಲ್ಲಿಯೂ ಆತ್ಮ ಶಕ್ತಿಯೊಂದು ಇದ್ದೇ ಇರುತ್ತದೆ. ಅದನ್ನು ಅರಿತುಕೊಳ್ಳುವುದು ಮತ್ತು ಅದನ್ನು ಬಳಸಿಕೊಳ್ಳುವುದು ನಮ್ಮ ಕರ್ತವ್ಯ. ಉಸುಯಿಯವರು ತಮ್ಮ ಜೀವನವನ್ನು ಜನರ ಸೇವೆಗೆ ಮೀಸಲಿಟ್ಟಿದ್ದರು ಮತ್ತು ತಮ್ಮ ಶಿಷ್ಯರು ಹಾಗೆ ಮಾಡಲಿ ಎಂದು ಆಶಿಸಿದರು. ಪ್ರಪಂಚದಲ್ಲಿ ಶಾಂತಿಯುತ ಜೀವನ ನಡೆಸಲು ರೇಕಿಯ ಉಪಯೋಗ ಅತಿ ಮುಖ್ಯ. ಈ ಕಥೆಯು ನಿಮಗೆ ಪ್ರೇರಣೆಯಾಗಲಿ. ನಿಮ್ಮ ಸಾಧನೆ ಸುಖಕರವಾಗಿರಲಿ.
ನಿಮಗೆ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.